100% ಇದು ರಾಜ್ಯ ಸರ್ಕಾರ ಬಹುಶಃ ನಮ್ಮ 70 ವರ್ಷದ ಇತಿಹಾಸದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಚುನಾಯಿತ ಸರ್ಕಾರಗಳು ಬಂದ್ಮೇಲೆ ಈ ರೀತಿ 187 ಕೋಟಿ ರೂಪಾಯಿಗಳು ಪ್ರೈವೇಟ್ ಬ್ಯಾಂಕಿಗೆ, ಪ್ರೈವೇಟ್ ಏಜೆನ್ಸಿಗೆ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಟ್ರಾನ್ಸ್ಫರ್ ಮಾಡಿದಂತ ಉದಾಹರಣೆ ಇಲ್ಲ. ಬಹುಶಃ ಇದು ಮೊಟ್ಟ ಮೊದಲನೇ ಉದಾಹರಣೆ ಅಂತೇಳಿ ನಾನು ಭಾವಿಸ್ತೀನಿ. ಇವತ್ತು ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ರಸ್ತೆ ತಡೆ ಹಮ್ಮಿಕೊಳ್ಳುವ ಮೂಲಕ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೇವೆ. ಇವತ್ತು ಆದಷ್ಟು ಶೀಘ್ರದಲ್ಲಿ ಸಿಬಿಐ ತನಿಖೆಗೆ ಒಳಪಡಿಸಬೇಕು ಮತ್ತು ಹೋದಂತ ದುಡ್ಡು ಸಂಪೂರ್ಣ ರಾಜ್ಯ ಖಜಾನೆಗೆ ಭರ್ತಿ ಮಾಡಿ ಇವತ್ತು ST SC ಜನಾಂಗದ ಅಭಿವೃದ್ಧಿಗೆ ಬಳಸಬೇಕಾದಂತ ದುಡ್ಡು ಅಭಿವೃದ್ಧಿಗೆ ಬಳಸಿ ಆ ಜನರ ಏಳಿಗೆಗೆ ತಾವು ಸಹಕರಿಸಬೇಕಂತೇಳಿ ನಾನು ಮುಖ್ಯಮಂತ್ರಿಗಳ ಹತ್ರ ಒತ್ತಾಯ ಮಾಡ್ತೀನಿ.
ಸರ್, ಬಿಜೆಪಿ ಪಕ್ಷದಿಂದ ಏನು ಸಚಿವ ನಾಗೇಂದ್ರ ಅವರು ಕೂಡ ರಾಜೀನಾಮೆ ಕೊಡಲಿಕ್ಕೆ ತಾವು ಒತ್ತಾಯ ಮಾಡ್ತಾರೆ ಸರ್?
100% ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, 6ನೇ ತಾರೀಕು ನಿಮ್ ಗಡುವು, 6ನೇ ತಾರೀಕು ಒಳಗಡೆ ನಾಗೇಂದ್ರ ಅವರು ರಿಸೈನ್ ಮಾಡಬೇಕು, ಇಲ್ಲ ಅಂದ್ರೆ ಮುಂದಿನ ಹೋರಾಟ ತೀವ್ರಗೊಳಿಸ್ತೇವೆ ಅಂತೇಳಿ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ಮತ್ತೆ ಎಲ್ಲ ನಾಯಕರು ಹೇಳಿದ್ದಾರೆ. ನಾನು ಒತ್ತಾಯ ಮಾಡ್ತೇನೆ, ಇಷ್ಟೊಂದು ಅವ್ಯವಹಾರ ಹಗರಣ ಹೊರಗೆ ಬಂದ ಮೇಲೆ ಸಹಿತ ತಾವು ಆ ಕುರ್ಚಿಯಲ್ಲಿ ಇರೋದು ಸರಿಯಲ್ಲ. ಈಗಾಗಲೇ ಬ್ಯಾಂಕ್, ಯೂನಿಯನ್ ಬ್ಯಾಂಕ್ ದವರು ಏನಿದ್ದಾರೆ ಅವರಿಗೆ ಸಿಬಿಐ ಕೊಟ್ಟಿದ್ದಾರೆ. ಸಹಜವಾಗಿ ಇದು ಸಿಬಿಐ ತನಿಖೆಗೆ ಒಳಪಡ್ತದೆ. ಯಾಕಂದ್ರೆ 10 ಕೋಟಿಗಿಂತ ಜಾಸ್ತಿ ಅವ್ಯವಹಾರ ಆದಾಗ ಬ್ಯಾಂಕ್ನವರು ಸಿಬಿಐ ವಹಿಸ್ಬೇಕಾಗ್ತದ. ಆ ನಿಟ್ಟಿನಲ್ಲಿ ಅವರು ಕ್ರಮ ಕೈಗೊಂಡಿದ್ದಾರೆ. ಸೊ ಇದು ಮುಂದಿನ ದಿನ ಎಲ್ಲರಿಗೂ ಬರ್ತದೆ. ಸಿಬಿಐ ತನಿಖೆ ಆದಂತವರು ಆ ಕಳಂಕ ಹೊತ್ಕೊಂಡು ಅಧಿಕಾರದಲ್ಲಿ ಇರೋದು ತಪ್ಪು ಅಂತ ಹೇಳಿ ನಾನು ಭಾವಿಸ್ತೇನೆ.